ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್ ಅವರು ಕಾರು ಒಳಗಡೆ ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಮೂರ್ತಿ ಅವರು ಬರ್ತಾರೆ. ಹೊರಗಡೆ ಬಾ ಅಂತ ಕರೀತಾರೆ. ಏನದು, ಯಾಕೆ ಇಲ್ಲಿ ಕೂತಿದ್ಯಾ ಅಂದಾಗ, ನಾನು ನಿನ್ನ ಮುಂದೆ ಈ ಮನೆ ಡ್ರೈವರ್ ಅಂತ ಹೇಳ್ತಿದ್ದಾರೆ. ಹೌದಾ, ಯಾರು ಅಪಾಯಿಂಟ್ ಮಾಡ್ಕೊಂಡಿದ್ದು ನಿನ್ನ ಅಂದಾಗ, ಬಡವರ ಬಂದು ಅಮಲಾದೇವಿ ಮೇಡಮ್ ಅಂತ ಹೇಳ್ತಿದ್ದಾಗ ಈ ಕಡೆ ಮೂರ್ತಿ ಅವ್ರಿಗೆ ಅನುಮಾನ ಶುರುವಾಗುತ್ತೆ. ಏನೋ ಪಿತೂರಿ ಮಾಡ್ತಿದ್ದಾರೆ ಅಂತ. ಏನು ಕಾರ್ ಡ್ರೈವರ್ ಆದವನು ಕಾರ್ ಡ್ರೈವರ್ ಥರ ಇರಬೇಕು, ಅದನ್ನು ಬಿಟ್ಟು ಓನರ್ ಥರ ಬಿಹೇವ್ ಮಾಡ್ತಿದ್ಯಾ ಅಂತ ಕೇಳಿದಕ್ಕೆ ನಾನೇನಪ್ಪ ಮಾಡ್ದೆ ಅಂತ ಕೇಳ್ತಿದ್ರೆ, ಮಲ್ಕೊಂಡಿದ್ಯಲ್ಲ ಅಂದಾಗ, ಎಲ್ಲ ಕಾರ್ ಡ್ರೈವರ್ ಕೂಡ ಕೆಲಸ ಇಲ್ದದಾಗ ಮಲ್ಕೊಳ್ಳೋದೇ ಅಲ್ವಾ, ನಿಮ್ಗೇನಾದ್ರು ಕರ್ಕೊಂಡು ಹೋಗಬೇಕು ಅಂದರೆ ಹೇಳಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕೆಲಸ ಇಲ್ಬೇಕಿದ್ರೆ ಮಲ್ಕೊಂಡ್ರೆ ಅದರಲ್ಲಿ ಏನಿದೆ ತಪ್ಪು ಅಂತ ಹೇಳ್ತಿದ್ರೆ, ಹೌದಾ ಕೆಲಸ ಇಲ್ವಾ, ಸರಿ ಆಯಿತು ಕಾರ್ ಓಡಿಸು ಅಂತ ಹೇಳಿದಾಗ, ಕಾರ್ ಓಡಿಸ್ಬೇಕಾ ನಾನು ಡ್ರೈವರ್ ಅಲ್ವಾ ಅಂದಾಗ, ನೀನು ಕಾರ್ ಓಡ್ಸೋಕ್ಕೆ ಬೇರೆಯವ್ರನ್ನ ಕರ್ಕೊಂಡು ಬಂದಿರೋಕ್ಕಾಗತ್ತಾ, ಕಾರ್ ಓಡಿಸು ನೀನು ಅಂತ ಹೇಳ್ತಾರೆ. ಮುಂದ ಅಂತ ಅಂದ್ಕೊಂಡು ಏನಂದೆ ಅಂತ ಕೇಳೋದಕ್ಕೆ ಮೂರ್ತಿ ಅಂಕಲ್ ಏನಿಲ್ಲಪ್ಪ, ಧೂಳು ಉದುರುತ್ತಿದ್ದೆ ಅಷ್ಟೇ ಅಂತ ಮಹೇಶ್ ಅವರು ಹೇಳ್ತಾರೆ. ನಾನು ಬರೋಷ್ಟರಲ್ಲಿ ಪಳಪಳ ಅಂತ ಕಾರು ಹೊಳಿತಾ ಇರಬೇಕು ಅಂತ ಹೇಳಿ ಈ ಕಡೆ ಏನೋ ನಡೀತದ, ಒಳಗಡೆ ಹೋಗಿ ಏನು ಅಂತ ತಿಳ್ಕೊಂಡು ಬಂದು ಇವನನ್ನು ವಿಚಾರಿಸ್ಕೋತೀನಿ ಅಂತ ಮೂರ್ತಿ ಅಂಕಲ್ ಅಂದ್ಕೊಂಡು ಒಳಗಡೆ ಬರ್ತಿದ್ದಾರೆ. ಆದರೆ ಅಲ್ಲಿ ರೂಮಲ್ಲಿ ಆರಾಧನಾ ಸುಶಾಂತ್ನ ತರಾಟೆಗೆ ತಗೋತಿದ್ದಾಳೆ. ಈ ಕಡೆ ಏನು ಆರಾಧನಾ ಅವರೇ, ಯಾಕೆ ರೀತಿ ಬಿಹೇವ್ ಮಾಡ್ತಿದ್ರ, ಯಾಕೆ ರೇಷ್ಮಾಗೆ ಆ ರೀತಿ ಇರಿಟೇಟ್ ಮಾಡ್ತಿದ್ರ ಅಂದಾಗ, ಇನ್ನೇನು ನಿಮ್ಮ ಕಾಲ್ಗೆ ಕಾಲು ತಾಕ್ಸಿ ಕುತ್ಕೋತಾಳೆ, ನಾನು ಸುಮ್ಮನಿರೋಕ್ಕಾಗತ್ತಾ ನೋಡ್ಕೊಂಡು ಅಂದಾಗ, ಏನಿದು ಅಕಸ್ಮಾತ್ ಆಗಿರ್ಬೋದು, ನನಗೆ ಗೊತ್ತಾಗೋದಿಲ್ವ ಆ ರೀತಿ ಆದರೆ ಅಂದಾಗ, ನಿಮಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಇಂಟೆನ್ಷನಲ್ಲೇ ಅವಳು ಆ ರೀತಿ ಮಾಡ್ತಿರೋದು. ಆ ರೀತಿ ನನ್ನ ಗಂಡಂಗೆ ಆ ರೀತಿ ಮಾಡ್ತಾಯಿದ್ರೆ ನಾನು ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ, ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ನೋಡಿ ಆರಾಧನವ್ರ, ನಿಮಗೆ ಅವಳು ನನ್ನ ಜೊತೆ ಕೆಲಸ ಮಾಡೋದು ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ನಾನು ಅವಳನ್ನು ಕಳಿಸ್ಬಿಡ್ತೀನಿ, ಅದನ್ನು ಬಿಟ್ಟು ನೀವು ಈ ರೀತಿಯೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾನೆ ಸುಶಾಂತ್. ಈ ಕಡೆ ನಾನು ನಿಮ್ಮನ್ನು ನಂಬಿದ್ರಿಂದಾನೆ ನಾನು ಅವ್ರನ್ನ ನಿಮ್ಮ ಜೊತೆ ಕೆಲಸ ಕಳಿಸಿದ್ದು ಅಂದಾಗ ಆ ನಂಬಿಕೆ ನಾನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳ್ತಿದ್ರ ನೀವು ಅಂತ ಸುಶಾಂತ್ ಹೇಳಿದಕ್ಕೆ, ಆ ರೀತಿ ನಾನು ಮಾತಾಡ್ತಿಲ್ಲ, ನಿಮ್ಮ ಬಗ್ಗೆ ನನಗೆ ತೊಂದರೆ ಇಲ್ಲ, ಆದರೆ ಅವಳು ಸರಿ ಇಲ್ಲ, ಅವಳ ವರ್ತನೆ ಸರಿ ಇಲ್ಲ, ಅವಳ ವ್ಯಕ್ತಿತ್ವ ಸರಿ ಇಲ್ಲ ಅಂತ ಹೇಳ್ತಿದ್ದೀನಿ, ಅವಳು ಸರಿಯಾಗಿ ನಿಮ್ಮ ಜೊತೆ ನಡ್ಕೋತಿಲ್ಲ, ಆ ರೀತಿ ಎಲ್ಲ ನೋಡಿ ನನ್ನಿಂದ ಇರೋಕ್ಕಾಗ್ತಿಲ್ಲ ಅಂದಾಗ ನೀವು ಆ ರೀತಿ ಅನ್ಕೋತಿದ್ರ. ಅನುಮಾನ ಒಮ್ಮೆ ಬಂದರೆ ನೋಡೋದೆಲ್ಲ ತಪ್ಪಾಗೆ ಕಾಣಿಸುತ್ತೆ. ನೀವೇ ರೀತಿ ಕೆಲಸ ಮಾಡ್ತಿರೋದ್ರಿಂದ ನಮಗೆ ಕೆಲಸ ಮಾಡೋಕ್ಕೆ ಕಷ್ಟ ಆಗ್ತದೆ. ನಾನು ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂದಮೇಲೆ ನಾವು ಕೆಲಸ ಮಾಡಬೇಕಾಗತ್ತೆ ಜೊತೆಗೆ, ಅದರಲ್ಲಿ ನೀವು ಇಲ್ಲದೆ ಇರೋದನ್ನು ಕಲ್ಪನೆ ಮಾಡ್ಕೊಂಡು ಅನುಮಾನ ಪಟ್ಟರೆ ನಮಗೆ ಕೆಲಸ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಆರಾಧನಾ ಅಂತ ಹೇಳ್ತಿದ್ದಾನೆ ಸುಶಾಂತ್. ಆದರೆ ಇಲ್ಲಿ ಆರಾಧನಾ ಮಾತ್ರ, ನೀವು ನನ್ನ ಹತ್ರ ಸುಳ್ಳು ಹೇಳ್ಬೋದಾ, ನೀವವತ್ತು ತಾಳಿಶಾಸ್ತ್ರದನ್ನ ಭೇಟಿ ಮಾಡೋಕೆ ಹೋಗಿದ್ದು ಈ ರೇಷ್ಮಾನ ತಾನೆ, ಮತ್ತ್ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ರೆ ಅಂತ. ರೇಷ್ಮಾ ನಿಮ್ಮ ಜೊತೆ ಈ ರೀತಿ ಬಿಹೇವ್ ಮಾಡ್ತಾಳೆ ಅಂದರೆ ಅದನ್ನು ನೋಡ್ಕೊಂಡು ನಾನು ಹೇಗೆ ಸಹಿಸ್ಕೊಂಡಿರೋಕ್ಕಾಗತ್ತಾ, ನನ್ನಿಂದ ಅಂತೂ ಸಹಿಸ್ಕೊಂಡಿರೋಕ್ಕಾಗೋದಿಲ್ಲ ರಾಜ್ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಂತರ ನೀವು ಈ ರೀತಿ ಬಿಹೇವ್ ಮಾಡ್ತಿದ್ರೆ ನಮಗೆ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತಾ, ಜೊತೆಗೆ ರೇಷ್ಮಾ ನಮ್ಮಿಬ್ಬರ ರಿಲೇಷನ್ಶಿಪ್ ಬಗ್ಗೆ ಚೀಪಾಗಿ ತಿಳ್ಕೊಳ್ಳಲ್ವಾ ಹೇಳಿ ಅಂತ ಸುಶಾಂತ್ ಕೇಳ್ತಿದ್ರೆ, ಚೀಪು ಅವಳು, ನಾನಲ್ಲ, ಅವಳು ಚೀಪಾಗಿ ಬಿಹೇವ್ ಮಾಡ್ತಿರೋದು ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ರ ಆರಾಧನಾ ಅವರ, ಸುಮ್ಮನೆ ವಿನಾಕಾರಣ ಇಲ್ಲದೇ ಇರೋದನ್ನು ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ರ? ಆ ರೀತಿ ನಮ್ಮ ಮಧ್ಯೆ ಏನೂ ಇಲ್ಲ. ಸುಮ್ಮನೆ ವಿನಾಕಾರಣ ಯಾಕೆ ರೀತಿ ಹೇಳ್ತಿದ್ರ? ನೀವೇ ತಾನೇ ಅವತ್ತು ಕರ್ಕೊಂಡೋಗಿ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿದ್ದು. ಇವತ್ತು ನೀವು ಈ ರೀತಿ ನಡ್ಕೋತಿದ್ರ, ಇದು ಸರಿ ಕಾಣಿಸ್ತಿದ್ಯಾ ನಿಮಗೇನೆ? ಯಾಕೆ ಈ ರೀತಿ ನಡವಳಿಕೆ ಮಾಡ್ತಿದ್ರ ಅಂತ ಆರಾಧನಾನ ಪ್ರಶ್ನೆ ಮಾಡ್ತಿದ್ದಾನೆ ಸುಶಾಂತ್. ಆದರೆ ಇಲ್ಲಿ ಯಾಕೆ ಇವರಿಬ್ರು ಈ ರೀತಿ ನಡ್ಕೋತಿದ್ದಾರೆ, ಏನಾಗಿದೆ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೋತಿದ್ದಾರೆ ಸಾವಿತ್ರಿ ಅವರು. Because ಇವರಿಬ್ರು ಗಲಾಟೆ ಮಾಡ್ತಿರೋದು ಸಾವಿತ್ರಿ ಅವರ ಕಿವಿಗೆ ಬಂದಿದೆ. ನಂತರ ಈ ಕಡೆ ಆರಾಧನಾ ಮತ್ತು ಸುಶಾಂತ್ ನಡುವೆ ಆಗ್ತಿರೋ ಜಗಳನ ನೋಡಿ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಹಾಗಾಗಿ ಮಹೇಶ್ ಅವರು ಮನೆಗೆ ಹೋಗ್ತಿದ್ದಾಗೆ ಕಾಲ್ ಮಾಡಿದ್ದಾರೆ, ನೀವು ಯಾವ ಗಳಿಗೆಲಿ ಕಾಲಿಟ್ರು ಏನು ಇವರಿಬ್ಬರ ನಡುವೆ ಕೋಲಾಹಲನೇ ಎಬ್ತಾ ಇದೆ ಅಂತ ಹೇಳ್ತಿದ್ರೆ, ನಾನು ಅಂದರೆ ಸುಮ್ಮನೆ ನಾನೇ ಮನೆಗೆ ಡ್ರೈವರ್ ಆಗಿ ಎಲ್ಲ ಬಂದು ಸೇರ್ಕೊಂಡಿರೋದು, ಸ್ಕೂಲ್ ಡ್ರೈವರ್ ಆಗಿ ಏನು ಬೇಕೋ ಅದನ್ನು ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ಕಿತ್ತು ಬಿಸಾಕ್ತಾ ಇರ್ತೀನಿ ಅಂದಾಗ ನನಗೀಗ ನಂಬಿಕೆ ಬರ್ತದೆ, ನೀವು ಏನು ಹೇಳಿದ್ರು ಕೂಡ ನಾನು ಹೇಳಿದ ಕೆಲಸ ಮಾಡ್ತೀರಾ ಅಂತ ಅಮ್ಮು ಹೇಳಿದಾಗ, ಖಂಡಿತ ಮೇಡಮ್ ನೀವು ಏನೇ ಹೇಳಿದ್ರು ಕೂಡ ಮಾಡ್ತೀನಿ, ನೋಡ್ತಾರೆ ನೀವು ಹೇಳಿದ ಕೆಲಸ ಹೇಗೆ ಮಾಡ್ತೀನಿ ಅಂತ. 10 ಲಕ್ಷ ರೆಡಿ ಮಾಡ್ಕೊಳ್ಳಿ ಅಂದಾಗ ಮೊದಲು ನಿಮ್ಮ ಕೆಲಸ ಮುಗಿಸಿ 10 ಲಕ್ಷ ಇಸ್ಕೊಂಡು ಹೋಗ್ತಾರಿ ಅಂತ ಅಮ್ಮು ಹೇಳ್ತಾಳೆ. ಖಂಡಿತ ಕೆಲಸ ಮುಗಿಸಿ ಮುಗಿಸ್ತೀನಿ ಅಂತ ಮಹೇಶ್ ಅವ್ರು ಹೇಳ್ತಾರೆ. ನಂತರ ಮಹೇಶ್ವರ್ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ, ನನ್ನ ಮನೆಗೆ 10 ಲಕ್ಷ ಆದಷ್ಟು ಬೇಗ ಬರುತ್ತೆ ಅಂತ ಹೇಳಿ ಫುಲ್ ರೆಡಿ ಆಗ್ತಿದ್ದಾರೆ ದುಡ್ಡನ್ನು ಸ್ವಾಗತ ಮಾಡೋದಕ್ಕೆ. ನಂತರ ಇಲ್ಲಿ ಅಮ್ಮು ಕೂಡ ನೋಡಿದ್ರ ಮಾವ ನಿಮ್ಮ ಸೊಸೆ ಹೇಗೆ ಅಂತ, ಅವಳು ಏನೇ ಮಾಡಿದ್ರು ಸಖತ್ತಾಗಿ ಯೋಚನೆ ಮಾಡೇ ಮಾಡ್ತಾಳೆ, ಹೇಗೆ ಮಹೇಶವ್ರನ್ನ ಮನೆಗೆ ಸೇರಿಸ್ಕೊಂಡು ಕೆಲಸ ಮಾಡಿಸ್ಕೊತಿರ್ಬೋದು ಅಂದಾಗ, ಖಂಡಿತ ಅಮ್ಮ ಅಪ್ಪನೇ ಮಗಳು ಸಂಸಾರನ ಹೊಡೆಯೋ ಥರ ಮಾಡಿದ್ಯಾ, you are really great ಅಂತ ಹೇಳಿ ಗಣಪತಿ ಅಂಕಲ್ ಕೂಡ ಹೊಗಳುತ್ತಾ ಇದ್ದಾರೆ ಅಮ್ಮನ.
ನಂತರ ಇಲ್ಲಿ ಆರಾಧನಾ ಇನ್ನೂ ಕೂಡ ರೂಮಿಗೆ ಬಂದಿಲ್ಲ. ಏನಿದು ನನ್ನ ಮೇಲಿರೋ ಕೋಪಕ್ಕೆ ರೂಮಿಗೆ ಬಂದಿಲ್ಲ ಅಂತ ಅನಿಸುತ್ತೆ, ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಸುಶಾಂತ್ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಆರಾಧನಾ ಬರ್ತಾಳೆ. ಈ ಕಡೆ ಆರಾಧನೂ ಮಾತಾಡ್ತಿಲ್ಲ, ಸುಶಾಂತ್ ಕೂಡ ಮಾತಾಡ್ತಿಲ್ಲ. ಅಯ್ಯೋ ನಾನೇ ಮಾತಾಡಿಸ್ಬಿಡ್ಲ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಏನಪ್ಪ ಮಾತಾಡ್ತಾನೆ ಇಲ್ವಲ್ಲ ಕೊಬ್ಬು ಅಂತ ಅಂದ್ಕೊಂಡು ಇಲ್ಲಿ ಸುಶಾಂತ್ ಮಲ್ಕೊಂಡ್ಬಿಡ್ತಾನೆ. ತಕ್ಷಣ ಇಲ್ಲಿ ಆರಾಧನಾ ಕೂಡ ಮಲ್ಕೋತಾಳೆ. ಇಬ್ಬರು ಕೂಡ ಮುಖ ಮುಖ ನೋಡ್ತಿದ್ದಾರೆ. ಮತ್ತೆ ಈ ಕಡೆ ಕೋಪ ಮಾಡಿಕೊಂಡು ಸುಶಾಂತ್ ಆ ಕಡೆ ತಿರ್ಗ ತಕ್ಷಣ ಈ ಕಡೆ ಆರಾಧನಾ ಕೂಡ ತಿರ್ಕೋತಾಳೆ. ನನಗೆ ಅರ್ಥ ಆಗುತ್ತೆ ಸುಶಾಂತ್, ನಿಮ್ಮ ಬಗ್ಗೆ ನನಗೆ ಯಾವುದೇ ರೀತಿ ಕೋಪ, ಬೇಜಾರು, ಅಪನಂಬಿಕೆ ಇಲ್ಲ, ನಾನು ನಿಮ್ಮನ್ನು ತುಂಬ ನಂಬ್ತೀನಿ. ಆದರೆ ಆ ಅಮ್ಮು ಅಮಲ ಹಾಗೆ ರೇಷ್ಮಾ ಮಾಡ್ತಿರೋದು ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋದೇ ನನಗೆ ನಿಜವಾಗಿ ಬೇಸರ ಆಗ್ತಿರೋದು ಅಂತ ಹೇಳ್ಕೊತಿದ್ರೆ, ಈ ಕಡೆ ಏನು ಮುನಿಯಮ್ಮ ನೀವು ಮೊದಲು ನನ್ನ ಅಷ್ಟೆಲ್ಲ ನಂಬ್ತಿದ್ರಿ, ಈಗ ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ನಿಮ್ಮ ಮುಖ ನೋಡಿದ ತಕ್ಷಣ ಎಷ್ಟೇ ಕೋಪ ಬೇಜಾರಿದ್ರೂ ಹೋಗ್ಬಿಡ್ತಿತ್ತು, ಆದರೆ ಇವಾಗ ನೀವು ನನ್ನ ಮುಖ ನೋಡಿದ್ರೆ ಗಂಟು ಹಾಕೋತಿದ್ರ, ಈ ರೀತಿ ನೋಡೋದು ನಂಗೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಬೇಸರ ಆಗುತ್ತೆ ಅಂತ ಸುಶಾಂತ್ ಕೂಡ ಅನ್ಕೋತಿದ್ದಾನೆ. ಇದರ ನಡುವೆ ಇಲ್ಲ ನಾನೇ ಮಾತಾಡಿಸ್ಬಿಡ್ಲಾ ಅಂತ ಇಲ್ಲಿ ಆರಾಧನಾ ಅನ್ಕೋತಾಳೆ, ಈ ಕಡೆ ಸುಶಾಂತ್ ಕೂಡ ಹಾಗೆ ಅನ್ಕೋತಾನೆ ತಿರುಗ್ತಾರೆ. ಬಟ್ ಮತ್ತೆ ಆರಾಧನಾ ಇನ್ನೂ ತಿರುಗಿರೋದಿಲ್ಲ, ಮತ್ತೆ ತಿರ್ಕೊಂಡು ಆ ಕಡೆ ಮಲ್ಕೊಂಡ್ಬಿಡ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಈ ಕಡೆ ಅಡುಗೆ ಮನೇಲಿ ಸಾವಿತ್ರಿ ಅವರು ಕೆಲಸ ಮಾಡ್ತಿರ್ತಾರೆ. ಹಾಗೆ ಆರಾಧನಾ ಕೂಡ ಇರ್ತಾಳೆ. ಸುಶಾಂತ್ ಅಡುಗೆ ಮನೆಗೆ ಬರ್ತಾನೆ.
ನಂತರ ಸುಶಾಂತ್ ಬಂದಿದೆ, ಅಮ್ಮ ಕಾಫಿ ಕೊಡು ಅಂದಾಗ, ಏನಪ್ಪ ಹೊಸದಾಗಿ ನನ್ನ ಹತ್ರ ಕಾಫಿ ಕೇಳ್ತಿದ್ಯಾ ಅಂದಾಗ, ಇನ್ಯಾರ ಹತ್ರ ನಮ್ಮ ಕೇಳೋದು ಅಂದಾಗ, ನಿನ್ನ ಮದುವೆ ಆದಾಗಿಂದ ನಿನ್ನ ಹೆಂಡತಿ ಹತ್ರನೇ ಕೇಳೋದಲ್ವ, ನಿನ್ನ ಹೆಂಡತಿ ಹತ್ರನೇ ಕೇಳು ಅಂತಾರೆ. ಆರಾಧನಾ ಕೂಡ ಕೆಂಡ ಕಾಡ್ತದಾಳೆ. ಇಲ್ಲ ಅಮ್ಮ, ನನಗೆ ನಿನ್ನ ಕೈ ಕಾಫಿನೇ ಕುಡಿಬೇಕು ಅನಿಸ್ತದೆ, ಕೊಡು ಅಂತದಾಗೆ ಆರಾಧನಾ ಬಂದು ತೊಗೊಳ್ಳಿ ಅತ್ತೆ ಕಾಫಿ ಕೊಡಿ ಅಂದಾಗ, ಯಾರು ಕಮ್ಮ ಇದು ಅಂದಾಗ, ಯಾರು ಕೇಳಿದ್ರು ಅವ್ರಿಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೂರ್ತಿ ಅಂಕಲ್ ಬಂದು ಇದನ್ನು ನೋಡ್ತಿದ್ದಾರೆ ದೂರದಿಂದಾನೆ. ತಗೋಪ ಕಾಫಿನ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ಬೇಡ ಅಮ್ಮ, ನಂಗೆ ನೀನು ಮಾಡಿರೋದು ಬೇಕು ಅಂದಾಗ, ನೀವು ಮಾಡಿರೋ ಡಿಕಾಕ್ಷನ್ಗೆ ತೊಗೊಂಡು ಬಂದಿರೋದು ಕುಡೀರಿ ಅಂತ ಹೇಳಿ ಅಂತ, ಅಹಂಕಾರ ಒಳ್ಳೇದಲ್ಲ ಅಂದಾಗ, ಇಲ್ಲ ಅಮ್ಮ ಏನೇ ಮಾಡಿದ್ರು ನೀನೇ ಮಿಕ್ಸ್ ಮಾಡಿ ತಂದ್ಕೊಡು ಅಂತ ಸುಶಾಂತ್ ಹೇಳ್ತಾನೆ. ನಿಮ್ಮಿಬ್ರು ಜಗಳದಲ್ಲಿ ನಾನಂತೂ ಇಲ್ಲ ಅಂತ ಸಾವಿತ್ರಿ ಅವರು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಮೂರ್ತಿ ಅಂಕಲ್ ಏನಪ್ಪ ಇದು, ಇಬ್ಬರು ಕೂಡ ಎಷ್ಟು ಅನ್ಯೋನ್ಯವಾಗಿದ್ರು, ಆದರೆ ಯಾಕೆ ಈ ರೀತಿ ಕಿತ್ತಾಡ್ತಿದ್ದಾರೆ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಮಹೇಶ್ ಮತ್ತು ರೇಷ್ಮಾ ಅಮ್ಮು ಮಾತಾಡ್ತಿದ್ದಾಳೆ. ಈ ಕಡೆ ರೇಷ್ಮಾ ಬಂದಿದೆ, ಅಕ್ಕ ಅವಳು ನನ್ನ ಕಾಲ ಮೇಲೆ ಜಿಲ್ಲೆ ಬಂದಿದೆ ಅನ್ನೋ ನೆಪದಲ್ಲಿ ಕಾಲಿಗೆ ಪೊರ್ಕೆ ತೊಗೊಂಡು ಹೋಗಿದ್ಲು ಗೊತ್ತಾ, ನನಗಂತೂ ಟಾರ್ಚರ್ನ ಸಹಿಸೋಕೆ ಆಗ್ತಿಲ್ಲ, ನನಗಂತೂ ಇಲ್ಲಿ ಕೆಲಸ ಮಾಡೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ನೀವಿಬ್ಬರು ಇಲ್ಲಿ ಕೆಲಸ ಮಾಡಬೇಕು ಅಂತ ಮಾಡಿದೆ ನಾನಲ್ವ, ಅವಳು ನೀವಿಬ್ಬರು ಕ್ಲೋಸ್ ಆದಷ್ಟು ಹುರ್ಕೋತಾಳೆ ಅಂತ, ಅವರಿಬ್ಬರು ನೀನು ಕ್ಲೋಸ್ ಆದಷ್ಟು, ನೀವಿಬ್ಬರು ಕ್ಲೋಸ್ ಆದಷ್ಟು ಅವಳು ಹುರ್ಕೋತಾ ಇರ್ತಾಳೆ, ಅದರಿಂದಾಗಿ ಅವರಿಬ್ಬರು ಬಿರುಕು ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಮಹೇಶ್ ಅವ್ರು ಕೂಡ ಹೌದು, ನಿನ್ನೆ ಹಚ್ಚಿದ ಕಿಡಿಗೆ ಇಷ್ಟೆಲ್ಲ ಆಗಿದೆ ಅಂದರೆ ನಾವು ಇದಕ್ಕೂ ದೊಡ್ಡದಾಗಿ ಏನಾದರೂ ಮಾಡಬೇಕು, ಖಂಡಿದಾಗ ಇನ್ನಷ್ಟು ಇಬ್ಬರು ಕೂಡ ದೂರ ಆಗ್ತಾರೆ ಅಂತ ಮಹೇಶ್ ಹೇಳ್ತಾರೆ. ನಂತರ ಅದನ್ನೆಲ್ಲ ಮಾಡಬೇಕು ಅಂದರೆ ಲಕ್ಷ ಇಟ್ಟು ಲಕ್ಷದಿಂದ ಕೆಲಸ ಮಾಡಿದ್ರೆ ಲಕ್ಷ ಲಕ್ಷ ದುಡ್ಡು ಸಿಗುತ್ತೆ ಅಂತ ಅಮ್ಮು ಹೇಳ್ತಾಳೆ. ನಂತರ ಏನು ಮಾಡೋದು ಅಂತ ಹೇಳ್ತಿದ್ರೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಪ್ಲ್ಯಾನ್ ಹೇಳ್ತಾರೆ. ಪ್ಲ್ಯಾನ್ ಅಂತೂ ಸೂಪರ್ವಾಗಿದೆ ಅಂತ ಅಮ್ಮು ಮತ್ತು ರೇಷ್ಮಾ ಹೇಳ್ತಾರೆ. ಖಂಡಿತ ಇದು ವರ್ಕೌಟ್ ಆಗುತ್ತೆ, ಇದನ್ನು ನೀನೇ ಎಕ್ಸಿಕ್ಯೂಟ್ ಮಾಡಬೇಕು ರೇಷ್ಮಾ ಅಂತ ಅಮ್ಮು ಕೂಡ ಹೇಳ್ತಾರೆ. ಖಂಡಿತ ಅಕ್ಕ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಮೂರ್ತಿ ಅಂಕಲ್ ಬಂದು ಕಾಫಿ ಕುಡಿತಿದ್ದಾರೆ. ಈ ಕಡೆ ಆರಾಧನಾ ಅಂಕಲ್ ಅಂತ ಹೇಳ್ತಿದ್ದಾಗೆ, ಏನಮ್ಮ ನೀನು ತುಂಬ ಬುದ್ಧಿವಂತ ಅಂತ ಅಂದ್ಕೊಂಡಿದ್ದೆ, ಇಬ್ಬರು ಕೂಡ ಎಷ್ಟು ಅನ್ಯೋನ್ಯವಾಗಿದ್ರೆ, ಆದರೆ ಯಾಕೆ ಈ ರೀತಿ ಕಿತ್ತಾಡ್ಕೋತಿದ್ದೀರಾ ಅಂತ ಕೇಳಿದಾಗ, ನಿಮಗೂ ಗೊತ್ತಿದೆ ಅಲ್ವಾ ಈ ಮನೇಲಿ ಯಾರು ಹೇಗೆ ಅಂತ, ನಿಮ್ಮ ಹತ್ರದಿಂದಾನೇ ನಾನು ತಿಳ್ಕೊಂಡಿದ್ದಲ್ವ ಈ ಮನೆಯವ್ರು ಎಂಥವ್ರು ಅಂತ. ಆ ಅಮಲ ನನ್ನ ಮತ್ತು ಸುಶಾಂತ್ ಅವ್ರನ್ನ ದೂರ ಮಾಡಬೇಕು ಅಂತ ರೇಷ್ಮಾನ ತಂದಿಟ್ಟು ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಆರಾಧನಾ ಹೇಳ್ತಾಳೆ.
ನಂತರ ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇದೆಯಾ ಅಂತ ಕೇಳ್ತಿದ್ದಾರೆ ಈ ಕಡೆ ಮೂರ್ತಿ ಅಂಕಲ್. ಅವರು ನನ್ನ ಹತ್ರ ಸುಳ್ಳು ಹೇಳಿದ್ರು, ಅವಳನ್ನ ಮೀಟ್ ಮಾಡೋಕ್ಕೆ ಹೋಗಿದ್ರು ತಾಳಿಶಾಸ್ತ್ರದ ದಿನ, ಅವ್ರು ಸುಳ್ಳು ಹೇಳಿದ್ರು, ಜೊತೆಗೆ ಅವಳು ಅಷ್ಟೆಲ್ಲ ನಡ್ಕೋತಿದ್ರು ಕೂಡ ಮೌನವಾಗಿರ್ತಾರೆ, ಇವ್ರು ಯಾಕೆ ಸೈಲೆಂಟ್ ಆಗಿರಬೇಕು, ಅದ್ರ ಬಗ್ಗೆ ನಂಗೆ ಬೇಜಾರಾಗಲ್ವಾ ಅಂತ ಆರಾಧನಾ ಹೇಳಿದಾಗ, ನಿನ್ನ ಗಂಡ ತಪ್ಪಾಗಿ ನಡ್ಕೋತಿದ್ದಾನೆ ಅಂದಾಗ ಇಲ್ಲ ಅಂತ ಹೇಳ್ತಾಳೆ. ಅಂದಮೇಲೆ ಇದನ್ನೆಲ್ಲ ಮಾಡ್ತಿರೋದು ಅಮಲ ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ. ಇದರಿಂದ ಅಮಲ ಮತ್ತು ರೇಷ್ಮಾ ಗೆದ್ದಾಗತ್ತೆ. ನೀನು ನಿನ್ನ ಗಂಡನ ಜೊತೆ ಜಗಳ ಮಾಡ್ಕೋತಿದ್ರೆ ನಾನು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡಂಥ ಹೆಂಡತಿ ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿಲ್ವಲ್ಲ ಅಂತ ಹತಾಶೆಗೆ ಒಳಗಾಗ್ತಾನೆ. ಇದರ ಲಾಭನ ಅಮ್ಮ ಮತ್ತು ರೇಷ್ಮಾ ಪಡ್ಕೋತಾರೆ. ನೀನು ಅವನಂತ ಜಗಳ ಮಾಡ್ಕೊಂಡು ದೂರ ಆದರೆ ದುಷ್ಟಶಕ್ತಿಗಳು ಆವರಿಸ್ಕೊಳ್ಳುತ್ತೆ. ಅದಕ್ಕೆ ಹೇಳ್ತಿದ್ದೀನಿ ಅರ್ಥ ಮಾಡ್ಕೋ, ಬುದ್ಧಿವಂತಿಕೆಯಿಂದ ಯೋಚನೆ ಮಾಡು ಅಂತ ಹೇಳಿದಾಗ, ಖಂಡಿತ ಅಂಕಲ್ ನಾನು ಇನ್ನು ಮುಂದೆ ಜಗಳ
ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮಲ. ಗುಡ್ ಗರ್ಲ್, ಅರ್ಥ ಮಾಡ್ಕೊಂಡೆ ಅಲ್ವಾ, ನಿನ್ನ ಸಂಸಾರನ ನಿನ್ನ ಸುಶಾಂತ್ನ ನೀನೇ ಕಾಪಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್. ಜೊತೆಗೆ ಆ ಮಹೇಶ ನಿನ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದಾನೆ ವಠಾರದಲ್ಲಿ, ನೀನು ಎಷ್ಟು ನೋವು ಅನುಭವಿಸಿದ್ಯಾ ಅಂತ ಗೊತ್ತು. ಆದರೆ ಅವನು ಇಲ್ಲಿಗೆ ಬಂದು ಈಗ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ, ನೀನು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆಲ್ರೆಡಿ ರೇಷ್ಮಾ ಮತ್ತು ಅಮ್ಮು ಇದ್ದಾರೆ ನಿನಗೆ ಕಷ್ಟ ಕೊಡೋದಕ್ಕೆ, ಅದರಲ್ಲಿ ಇವನ್ನ ಅವ್ರ ಜೊತೆ ಸೇರಿಸಿದ್ರೆ ಮುಗೀತು ಕತೆ, ಯಾವುದೇ ಕಾರಣಕ್ಕೂ ಆ ರೀತಿ ಆಗದೆ ಇರೋ ಹಾಗೆ ನೋಡ್ಕೊ ಅಂತ ಹೇಳ್ತಾರೆ. ಇದರಿಂದಾಗಿ ಆರಾಧನಾ ಕೂಡ ಖಂಡಿತ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಮಹೇಶ್, ಅಮಲ ಎಲ್ಲರೂ ಸೇರಿಕೊಂಡು ಮಾಡಿರೋ ಪ್ಲ್ಯಾನ್ ಏನಾಗಿದೆ? ಈ ಕಡೆ ಆರಾಧನಾ ಸುಶಾಂತ್ ದೂರ ಆಗ್ತಾರ, ಏನಾಗ್ತಾರ ಮುಂದಿನ ವಿಡಿಯೋದಲ್ಲಿ.